In general, as a thumb rule, betting on banks that get into trouble is a good trade.
hmm Hmm hmm
Now, how much you should, whether you should buy now or whether you should wait or whether you should buy after they raise money.
ಏನಾಗ್ತಿದೆ IndusInd Bank ಅಲ್ಲೂ?
ಸುದ್ದಿ ಏನು ಅಂದರೆ, ಅವ್ರದ್ದೊಂದು NRI deposit scheme ಇದೆ.
ಓಕೆ,
ಅಲ್ಲಿ if you are an NRI, you can make dollar deposits. ಇವತ್ತು $1 million deposit ಇಟ್ಟರೆ ಬ್ಯಾಂಕಲ್ಲಿ, 3 year FDs, 5 year FDs, whatever, 5 years ಆದಮೇಲೆ ಇಂಟ್ರೆಸ್ಟ್ ಪ್ಲಸ್ ಪ್ರಿನ್ಸಿಪಲ್ ಅಲ್ಲಿ ಮೆಚೂರ್ ಆಗುತ್ತೆ.
correct.
They will pay you back in dollars. ಆದರೆ ಬ್ಯಾಂಕ್ ಇಂಟರ್ನಲ್ ಮೆಕ್ಯಾನಿಸಮ್ ಏನಿರುತ್ತೆ ಅಂದರೆ, because they are Indian bank, the moment they get the money, they convert it to INR.
ಹ್ಮ್
ಇವಾಗ 5 ವರ್ಷ ಆದಮೇಲೆ ಅದನ್ನು ವಾಪಸ್ ಕೊಡಬೇಕು ಅಂದರೆ ಅದು ಕರೆನ್ಸಿ ಏನಾದರೂ ಆಗಿರ್ಬೋದಲ್ವಾ? So derivatives are very very risky.
Hmm hmm
Buffett ಅದನ್ನ famously weapon of mass destruction ಅಂತಲೂ ಹೇಳಿದ್ದಾನೆ ಇದರಲ್ಲಿ, in economic sense.
ನಮಸ್ಕಾರ ಶ್ರೇಯಸ್, ನಮ್ಮ 5ನೇ ಸಂಚಿಕೆ ಪಾಡ್ಕಾಸ್ಟ್ದು ಸ್ವಾಗತ ನಿಮಗೆ.
Thank you, Mithun, thanks for having me again. ನಮಸ್ಕಾರ ನಿಮಗೂ, ನಿಮ್ಮ ಕೇಳುಗರಿಗೂ ನಮಸ್ಕಾರ.
ಸುಮಾರು ದಿನ ಕಾಣಿಸ್ತಾ ಇರ್ಲಿಲ್ಲ ನೀವು,
ಅದೇ ಊರಲ್ಲಿ ಇರಲಿಲ್ಲ ಒಂದು ಸ್ವಲ್ಪ ದಿನ, ಮಾರ್ಕೆಟ್ ಅಪ್ ಆಗ್ಬಿಟ್ಟಿತ್ತು ನಾನು ಇಲ್ದಿದಾಗ. ಸೊ ಇನ್ನೊಂದು ಸ್ವಲ್ಪ ದಿನ ಇರೋಣ ಅನ್ಕೊಂಡೆ, ಬಟ್ ಬರ್ಬೇಕಾಯ್ತು ಕೆಲಸಕ್ಕೆ.
ವಾಪಸ್ ಬಂದ್ರಿ ಅನ್ಸುತ್ತೆ, ಅದಕ್ಕೆ ಲಾಸ್ಟ್ 2 ಡೇಸ್ ಸ್ವಲ್ಪ ಡೌನ್ ಆಯ್ತು.
ಸ್ವಲ್ಪ ರೆಡ್ ಆಗಿದೆ. Correct.
Correct. So ಇವತ್ತು ಏನ್ ಮಾತಾಡೋಣ?
ಇವತ್ತು ನೀವು ಹೇಳಿ ಏನು ಮಾತಾಡೋಣ ಅಂತ. Open to anything. Yes Bank ಮಾತಾಡೋಣ ಅಂತ ಇದ್ರಿ ನೀವು. ಎಸ್ ಬ್ಯಾಂಕ್ ಇಂತ ಇವಾಗ IndusInd Bank ನ್ಯೂಸಲ್ಲಿದೆ. ಬ್ಯಾಂಕ್ ಓಕೆ, ಏನು ಮಾತಾಡ್ಬೇಕು ಎಸ್ ಬ್ಯಾಂಕಲ್ಲಿ ಅಂದರೆ?
ಓಕೆ, ಎರಡೂ ಮಾತಾಡೋಣ ಹಾಗಿದ್ರೆ.
ತುಂಬ ಲಾಂಗ್ ಸ್ಟೋರಿ ಗೊತ್ತಿದೆ ನಮಗೆ.
ಹೌದು
ಎಲ್ಲಿಂದ ಸ್ಟಾರ್ಟ್ ಮಾಡೋಣ?
ಶ್ರೇಯಸ್, ಇವಾಗ ನಂಗೆ ಗೊತ್ತಿರಂಗೆ ನೀನು ಇನ್ವೆಸ್ಟ್ ಮಾಡಿದ್ದೆ ಎಸ್ ಬ್ಯಾಂಕಲ್ಲಿ.
ಕರೆಕ್ಟ್.
ಸೊ ಡೌನ್ ಫಾಲ್ಗೆ ಮೇಜರ್ ರೀಸನ್ಸ್ ಏನು, ಆಮೇಲೆ ಅದರಲ್ಲಿ ಲೈಕ್ ಇಂಪಾರ್ಟೆಂಟ್ ಟರ್ನಿಂಗ್ ಪಾಯಿಂಟ್ಸ್ ಎಲ್ಲಿಂದ ಶುರುವಾಯಿತು, ಕ್ರೈಸಿಸ್ ಅಂತ ಹೇಗೆ ಶುರುವಾಯಿತು ಬೇಸಿಕಲಿ?
ಕರೆಕ್ಟ್. ಸೊ ಎಸ್ ಬ್ಯಾಂಕ್ ಹಳೆ ಕತೆ ಇದು ಸ್ವಲ್ಪ.
ಹೌದು,
ಇವಾಗ ಇನ್ವೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದವ್ರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಬಟ್ 2017-18ರಲ್ಲಿ ಒಂದು NBFC crisis ಅಂತ ಆಗಿತ್ತು. ಒಂದೇ ದಿನ DHFL stock ಎಲ್ಲ 60% ಎಲ್ಲ ಬಿದ್ದಿತ್ತು. ಜನ ಗಾಬರಿ ಆಗ್ಬಿಟ್ಟಿದ್ರು ಅವಾಗ. ಹಿಂಗೆ 60% ಎಲ್ಲ ಬೀಳತ್ತಾ, ಸರ್ಕಿಟ್ ಫಿಲ್ಟರ್ ಇರುತ್ತೆ ಅನ್ಕೊಂಡಿದ್ದೆ ನಾನು, 20% 60% ಬಿಟ್ಬಿಡ್ತು ಅಂತ. F&O stocks circuit ಇರಲ್ಲ, ಎಷ್ಟೋ ಜನ ಗೊತ್ತಿಲ್ಲ ಇವಾಗಲೂ.
ಹೌದು, ಕರೆಕ್ಟ್.
ಬಟ್ 2016-17ರಲ್ಲಿ ಆ ಥರ ಒಂದು ಕ್ರೈಸಿಸ್ ಆಗಿತ್ತು, ವೇರ್ ನಾನ್ ಬ್ಯಾಂಕ್ ಫೈನಾನ್ಷಿಯಲ್ ಕಂಪ್ನೀಸ್ಗೆ ಲೆಂಡಿಂಗ್ ಪ್ರಾಬ್ಲಮ್ ಆಗಿತ್ತು. ಸಿಕ್ಕಾಪಟ್ಟೆ ಬ್ಯಾಡ್ ಲೋನ್ ಕೊಟ್ಟಿದ್ರು. ಅದೆಲ್ಲ ಮೆಚೂರ್ ಆಗಿ they couldn't refinance. Island FS ಅಂತ ಒಂದು ಕಂಪ್ನಿ ಇತ್ತು.
DHFL.
DHFL was other company, Island FS was infrastructure company.
ಹೌದು, Correct.
ರಾತ್ರೋರಾತ್ರಿ ಅವ್ರು ಬ್ಯಾಂಕ್ರಪ್ಟ್ ಆಗ್ತಾರೆ ಅಂತ ಕ್ರೆಡಿಟ್ ರೇಟಿಂಗ್ ಚೇಂಜ್ ಆಗ್ಬಿಡ್ತು. ಫಾಲ್ಸ್ ಇನ್ಫಾರ್ಮೇಷನ್ ಕೊಟ್ಟಿದ್ರು ರೇಟಿಂಗ್ ಏಜೆನ್ಸೀಸ್ಗೆ.
ಹೌದು
AAA rated ಇದ್ದಿದ್ದು ನೆಕ್ಸ್ಟ್ ವೀಕ್ಗೆ it go to default ಅಂತ ಸುದ್ದಿ ಬಂತು. ಆ ಥರ ಆದಾಗ NBFCಸ್ ಅಲ್ಲಿ ಫುಲ್ ಕ್ರೈಸಿಸ್ ಆಯಿತು.
ಹೌದು,
ದಿವಾನ್ ಹೌಸಿಂಗ್ ಇತ್ತು, ಇಂಡಿಯಾ ಬುಲ್ಸ್ ಇತ್ತು, ಐಲ್ಯಾಂಡ್ FS ಇತ್ತು.
ಅಲ್ಲಾಗಿದ್ದ ಪ್ರಾಬ್ಲಮ್ಮು ಬ್ಯಾಂಕಿಂಗ್ ಸೆಕ್ಟರ್ಗೂ ಶಿಫ್ಟ್ ಆಗಿದೆ, ಯಾಕಂದರೆ banks are lenders for NBFCs.
ಹೌದು.
ಆವಾಗ ಎಸ್ ಬ್ಯಾಂಕಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಆ DHFL ಎಲ್ಲ ಫಾಲ್ ಆದಾಗ ಎಸ್ ಬ್ಯಾಂಕು 400 ರೂಪಾಯಿ ಇದ್ದಿದ್ದು 200 ರೂಪಾಯಿಗೆ ಬಂದಿತ್ತು, ಪಟ್ ಅಂತ ಫಾಲ್ ಆಗಿ.
ಕರೆಕ್ಟ್.
ಒಂದು ಕ್ವಾರ್ಟ್ರಲ್ಲಿ ಹೆವಿ ಲಾಸ್ ರಿಪೋರ್ಟ್ ಮಾಡಿದ್ರು. ಅವಾಗ ಸ್ವಲ್ಪ ರೂಮರ್ಸ್ ಎಲ್ಲ ಶುರು ಆಯಿತು, ಏನು ಎಸ್ ಬ್ಯಾಂಕು ಸರಿ ಇಲ್ಲ. ಮತ್ತು Yes Bank is always been an aggressive bank.
ಹೌದು.
Rana Kapoor promoter ಇದ್ದಾದ್ರದ್ದು, and Rana Kapoor also apparently very aggressive person.
hmm hmm
ಸಿಕ್ಕಾಪಟ್ಟೆ ಗ್ರೋತ್ ಆಗಿತ್ತು ಅವ್ರದ್ದು. ಬ್ಯಾಂಕಲ್ಲಿ ಯಾವಾಗ ಫಾಸ್ಟ್ ಗ್ರೋತ್ ಇರುತ್ತೆ, there always a question mark, ಕರೆಕ್ಟಾಗಿ ಲೋನ್ ಕೊಟ್ಟಿದ್ದಾನ ಇವನು ಅಥವಾ ಯಾರ್ಯಾರಿಗೋ ಕೊಟ್ಬಿಟ್ಟಿದ್ದಾನೆ, ವಿಜಯ್ ಮಲ್ಯಂಗ್ ಕೊಟ್ಟಿದ್ದಾನ, ಏನು ಕತೆ ಅಂತ.
ಕರೆಕ್ಟ್. ಹ್ಮ್ ಹ್ಮ್
ಸೊ ಅವಾಗ ಕ್ವಶನ್ ಮಾರ್ಕ್ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ಕ್ಯಾಸ್ಕೇಡ್ ಆಗ್ತಾ ಹೋಯ್ತು. They wanted to raise capital, but ಅವರು ಕ್ಯಾಪಿಟಲೇ ರೇಸ್ ಮಾಡಲಿಲ್ಲ. Rana Kapoor had to resign. Stock fall ಆಗ್ತಾ ಹೋಯ್ತು. ಹೊಸ CEO ಬಂದ, ರವನೀತ್ ಗಿಲ್ ಅಂತ. He try to raise capital, but ಅವನ ಕೈಲೂ ಕ್ಯಾಪಿಟಲ್ ರೇಸ್ ಮಾಡೋಕ್ಕಾಗಿಲ್ಲ. Eventually after like 1.5 year of drama, stock 400 ಇದ್ದಿದ್ದು 40 ರೂಪಾಯಿ 30 ರೂಪಾಯಿಗೆ ಬಂತು. ಆಮೇಲೆ government stepped in just before Covid.
Correct.
SBI ಇವರಿಗೆಲ್ಲ they told you need to put in money and save the bank ಅಂತ.
Correct.
So ಹಂಗೆ once upon a time great bank ಇದ್ದಿದ್ದು had to be, correct, private bank, fourth largest private bank ಇದ್ದಿದ್ದು, Correct, freeze ಮಾಡಿಬಿಟ್ರು ಅಕೌಂಟ್ಸ್ನೆಲ್ಲ.
Fourth largest bank of India to kind of became no bank.
ಒಂಥರ ಟ್ರಾಜಿಕ್ ಸ್ಟೋರಿ ಅಂತ ಹೇಳ್ಬೋದು. ರಾಣಾ ಕಪೂರ್ನ ಒಳಗೆ ಹಾಕಿದ್ರು.
ಹೌದು.
Not sure still Y, ಏನು ಕನ್ವಿಕ್ಷನ್ ಏನಾಗಿಲ್ಲ, ಬಟ್ ಅವನು ಒಳಗೆ ಹಾಕಿದ್ರು. ಅವನು Probably ಬೇಲಲ್ಲಿ ಔಟ್ ಇರ್ಬೋದು, ಇಲ್ಲ still in jail.
Still in jail.
I think he still in jail. ಏನೋ once upon a time diamonds are forever ಅಂತೆಲ್ಲ ಟ್ವೀಟ್ ಮಾಡ್ತಾ ಇದ್ದಾರೆ Rana Kapoor.
I am never selling my diamonds.
Correct. ಇವಾಗ ಏನು ಡಸಂಟ್ ಮ್ಯಾಟರ್, ಆ ಥರ ಪರಿಸ್ಥಿತಿ ಆಯ್ತು ಲಾಸ್ಟ್ಗೆ.
Correct. ಸೊ ಇವಾಗ ರಾಣಾ ಕಪೂರ್ ಬಗ್ಗೆ ಮೆನ್ಷನ್ ಮಾಡಿದ್ರಿ, ಆಮೇಲೆ ಅವ್ರಾದ್ಮೇಲೆ ನವನೀತ್ ಗಿಲ್ದನು ಮೆನ್ಷನ್ ಮಾಡಿದ್ರಿ. ಸೊ ಇವಾಗ ಡೌನ್ ಫಾಲ್ಗೆ ಅಥವಾ ಈ ಕ್ರೈಸಿಸ್ಗೆ management and board is the sole reason ಅಂತೀರಾ ಅಥವಾ ಅದೇ ಅವ್ರದೇ ಮೇಜರ್ ರೀಸನ್ ಅಂತೀರಾ? ಏನ್ ನಿಮ್ಮ ಅಭಿಪ್ರಾಯ ಇದ್ರ ಮೇಲೆ?
ನಂಗೆ ಅನಿಸ್ತದೆ, generally any business failure always it's the board's problem. ಯಾಕಂದರೆ board is representative shareholder interest and board is appointed by shareholders also.
Correct.
ಹಾಗಾಗಿ ಯಾವುದೇ ಕಂಪ್ನಿ ಎಲ್ಲೇ ಫೇಲ್ ಆದರೂ it is the fault of board directors. ಕರೆಕ್ಟಾಗಿ ಏನು ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡಲಿಲ್ಲ ಅಂದರೆ, ಕರೆಕ್ಟಾಗಿ ರೂಲ್ಸ್ ಎನ್ಫೋರ್ಸ್ ಆಗಿಲ್ಲ ಅಂದರೆ, it is up to the board to resolve that situation. ಈ ಕೇಸಲ್ಲೂ ಸೇಮ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಕರೆಕ್ಟಾಗಿ ಲೆಂಡಿಂಗ್ ಮಾಡಿದರೆ, ಲೆಂಡಿಂಗ್ ಪ್ರಾಕ್ಟೀಸಸ್ ಕರೆಕ್ಟಾಗಿದ್ದರೆ ಯಾವತ್ತೂ ಏನೂ ಆಗ್ತಾ ಇರಲಿಲ್ಲ. It's very unlikely that any bank will have problem.
correct.
ಹಾಗಾಗಿ Rana Kapoor having that aggressive personality, ಸಿಕ್ಕಾಪಟ್ಟೆ ಬ್ಯಾಡ್ ಲೋನ್ ಮಾಡಿದ್ದು ಹೌದು.
ಮಲ್ಯಂಗೆಲ್ಲ ಲೋನ್ ಕೊಟ್ಟು.
ಕರೆಕ್ಟ್. ವಿಜಯ್ ಮಲ್ಯಂಗೆಲ್ಲ ಲೋನ್ ಇತ್ತು. ಹಂಗೆ HDFC ಇರಲಿಲ್ಲ, ಉದಯ್ ಕೋಟಕ್ ಇರಲಿಲ್ಲ, ಬಟ್ ಎಸ್ ಬ್ಯಾಂಕ್ ಇತ್ತು.
So ಈ ಥರ ಚಾಲೆಂಜಸ್ ಡೆಫಿನೆಟ್ಲಿ ಇದೆ. ಹಾಗಾಗಿ ಬೋರ್ಡ್ದೇ ಫಾಲ್ಟ್ ಅಂತ ಹೇಳ್ಬೋದು. ಮತ್ತು ರವನೀತ್ ಗಿಲ್ ಆಲ್ಸೋ, ಅವನು ಹೊಸದಾಗಿ CEO ಆಗಿ ಬಂದಾಗ he tried to raise capital, but he was not able to raise capital at the right. So ಸ್ಟಾರ್ಟಿಂಗಲ್ಲಿ ಏನು ಹೇಳ್ತಾರೆ, ಸ್ಟಾಕ್ ಅವ್ನು ಜಾಯ್ನ್ ಆದಾಗ ಸ್ಟಾಕ್ ವಾಸ್ ಓವರ್ ₹100. ಅವಾಗ ಅವ್ನು ಇಮಿಡಿಯೇಟ್ಲಿ ಕ್ಯಾಪಿಟಲ್ ರೇಸ್ ಮಾಡಬೇಕಿತ್ತು. ಬಟ್ he kept saying, ಇಲ್ಲ, ಇವಾಗ ಮಾಡಿದ್ರೆ ಜಾಸ್ತಿ ಡೈಲ್ಯೂಷನ್ ಆಗುತ್ತೆ, we have enough, we are well capitalised, we'll wait for better market conditions ಅಂತೆಲ್ಲ ಅಂತ ಇದೆ.
Correct.
I don't know, in the ಎಂಡಲ್ಲಿ we will never know whether they couldn't raise capital at that price or was he just saying that we will wait for better circumstance ಅಂತ. Even Rana Kapoor, when the first problem was noticed, ಇವಾಗ ಅವನೇನೋ ದೊಡ್ಡ ಕ್ಯಾಪಿಟಲ್ ರೈಸ್ ಮಾಡಿದರೆ it would have saved the bank.
Correct.
Even Ravneet Gill, if he was able to raise capital, he would have saved the bank. ಆ ಕ್ಯಾಪಿಟಲ್ ರೈಸ್ ಮಾಡದೇ ಇರೋದು, it never gave confidence to the market that that bank is okay ಅಂತ.
Correct.
So management failure ಅಂತ ನಾನು ಹೇಳ್ತೀನಿ. ಅದು ಬ್ಯಾಂಕ್ಸಲ್ಲಿ confidence is very important.
Hmm hmm
So ಅವನೇನಾದ್ರು fund raise ಮಾಡಿದರೆ that confidence would have come back. ಅದಾಗದಿದ್ದಕ್ಕೆ fail ಆಯಿತು ಅಂತ ಹೇಳ್ತೀನಿ ನಾನು. It's management fault, management and board. At the end of day ಬೋರ್ಡಲ್ಲಿ ಯಾರ್ಯಾರು ಇದ್ರು ಅವ್ರದ್ದೆಲ್ಲ ರೆಸ್ಪಾನ್ಸಿಬಿಲಿಟಿ ಅದು. ಯಾಕಂದರೆ ಎಲ್ಲ ಕಮಿಟಿಲೂ ಇರ್ತಾರೆ ಅವ್ರು. ಕಂಪ್ನೀಸಲ್ಲಿ ಟಿಪಿಕಲಿ ರಿಸ್ಕ್ ಮ್ಯಾನೇಜ್ಮೆಂಟ್ ಕಮಿಟಿ ಇರುತ್ತೆ, ಕಾಂಪನ್ಸೇಷನ್ ಕಮಿಟಿ ಇರುತ್ತೆ, ಈ ಥರ ಮಲ್ಟಿಪಲ್ ಕಮಿಟೀಸ್ ಇರುತ್ತೆ.
ಹ್ಮ್ ಹ್ಮ್
All those committees are overseen by board.
Okay.
So board ಕರೆಕ್ಟಾಗಿ ಎನ್ಫೋರ್ಸ್ ಮಾಡಿದರೆ ಈ ಪ್ರಾಬ್ಲಮ್ ಯಾವತ್ತೂ ಆಗ್ತಿರಲಿಲ್ಲ.
Correct.
100% ನನ್ನ ಪ್ರಕಾರ ಅಂತೂ board and management fault.
True. Okay, next ಅಂದರೆ ಇವಾಗ ಆ್ಯಸ್ ಎನ್ ಇನ್ವೆಸ್ಟರ್ ನೀವು ನೀನು ಕೂಡ ಇನ್ವೆಸ್ಟ್ ಮಾಡಿದ್ದೆ, ನಾನು ಇನ್ವೆಸ್ಟ್ ಮಾಡಿದ್ದೆ.
Correct.
That was my first stock in fact.
ಇದನ್ನ Public ಮಾಡ್ತಾ ಇದೀವಿ ನಾವು ಇದನ್ನೆಲ್ಲ. ಹಾಂ, ಓಕೆ
ಹಾಂ, ಇರಲಿ, ಫೇಲ್ಯೂರ್ನ ಹೇಳ್ಕೊಳ್ಳೋದ್ರಲ್ಲಿ ಏನಿಲ್ಲ, ಯಾಕೆ ಸಕ್ಸಸ್ನ ಆಮೇಲೆ ಬೇಕಿದ್ರೆ ಹೇಳೋಣ, ಫೇಲ್ಯೂರ್ ಇಂದ ಶುರು ಮಾಡೋಣ.
ಓಕೆ ಹಾಂ ಓಕೆ ಹಾಂ
ಓಕೆ, ಇವಾಗ ಓಕೆ ಫೇಲ್ ಆಯಿತು, ಇದರಿಂದ ಕಲ್ತಿದ್ದೇನು, ಕೀ ಟೇಕ್ ಅವೇಸ್ ಏನು ಅಂತ ಹೇಳ್ಬೋದಾ?
ಹ್ಞೂ ಹ್ಞೂ ಸೊ ಒಂದೇನು ಅನ್ಸುತ್ತೆ ನನಗೆ ಅಂದರೆ, ಇನ್ ಜನರಲ್ ಯಾವ್ದಾದ್ರು ಕಂಪ್ನಿ ಲಾಸ್ ಆದಾಗ ನಮಗೆ we have the tendency to take it to heart. Firstly emotional ಆಗಿ ತಗೊಂತೀವಿ, ಒಂದು ಫೀಲ್ ಆಗತ್ತೆ ಲಾಸ್ ತೊಗೊಂಡಾಗ.
ಕರೆಕ್ಟ್, ಹೌದು.
ಇನ್ನೊಂದು, ಆ ಟೈಮಲ್ಲಿ we sort of over determine the reasons. Complex ಸಿಸ್ಟಮಲ್ಲಿ ಯಾವಾಗಲೂ ಆ ಥರ ಕಾಸ್ ಆ್ಯಂಡ್ ಎಫೆಕ್ಟ್ ಗೊತ್ತಾಗಲ್ಲ ನಮಗೆ. ಸೊ ನನ್ನ ಪ್ರಕಾರ ಅಂತೂ ಅಂಥ ಜಾಸ್ತಿ ಏನು ಲರ್ನಿಂಗ್ಸ್ ಅಂತ ಇಲ್ಲ. ಅದೇ ಟೂ ಮಿಸ್ಟೇಕ್ಸ್ ಅಂತ ಹೇಳ್ಬೋದು ನಾನು ಪರ್ಸ್ನಲಿ ನಂಗೆ ಅನ್ಸಿದ್ದು ನಾನು ಮಾಡಿದ್ದು. ಒಂದು ಸೈಜಿಂಗಲ್ಲಿ ಏನು ನಂದು ಫ್ರೇಮ್ ವರ್ಕ್ ಆಫ್ ಥಿಂಕಿಂಗ್ ಯಾವ ಥರ ಇತ್ತು ಅಂದರೆ, ಇಂಡಿಯಾಲಿ banks have always gone into trouble. Axis ಬ್ಯಾಂಕ್ದು ಆಗಿತ್ತು ಫ್ಯೂ ಇಯರ್ಸ್ ಬ್ಯಾಕು, ಅದಾದಮೇಲೆ ಇಂಡಸ್ಇಂಡ್ ಬ್ಯಾಂಕ್ದು ಚಂದಾ ಕೊಚ್ಚರ್ ಸ್ಕ್ಯಾಮ್ ಆಗಿತ್ತು.
Axis.
ಅವಾಗೆಲ್ಲ ಸ್ಟಾಕ್ ಸಿಕ್ಕಾಪಟ್ಟೆ 50% ಎಲ್ಲ ಡೌನ್ ಆಗಿತ್ತು over a course of few months, and it always paid off. ನೀನು ಆ ಬಾಟಮಲ್ಲಿ ಬೈ ಮಾಡಿದರೆ it always recovered and they always came back.
Correct.
ಅದೇ ಥರ ಫ್ರೇಮ್ ವರ್ಕಲ್ಲಿ ನಾನು ಇಲ್ಲೂ ಥಿಂಕ್ ಮಾಡ್ತಿದ್ದೆ, ಫೋರ್ತ್ ಲಾರ್ಜೆಸ್ಟ್ ಲೆಂಡರ್, ಸಿಕ್ಕಾಪಟ್ಟೆ ಅವ್ರ Yes Bank's tech systems are very good.
PhonePe.
PhonePe ಹಾಂ always uses Yes Bank's rail in back ಎಂಡಲ್ಲಿ. So Yes Bank cannot go down ಅಂತ ನಾನು I was thinking ಸಾಧ್ಯನೇ ಇಲ್ಲ ಇಷ್ಟು ದೊಡ್ಡ ಲೆಂಡರ್ನ for it to go down, somebody will come in, raise capital and they will be able to manage ಅಂತ.
They did it, but it was too late.
Too late, too late. I mean, it was bail out ಎಂಡಲ್ಲಿ.
Too late.
So ಆ Bale out ಲೆವೆಲ್ಗೆ ಹೋಗುತ್ತೆ ಅಂತ ನಾನು ಇಮ್ಯಾಜಿನ್ ಮಾಡಿರಲಿಲ್ಲ.
Correct.
ಸೊ ನಾನೇನು ಅನ್ಕೊಂತಾ ಇದ್ದೆ ಅಂದರೆ, ಹೆಂಗಾದ್ರೂ ಮಾಡಿ ಮಾಡೇ ಮಾಡ್ತಾರೆ ಅಂತ. So I position it very high. ನಾನು ಸಿಕ್ಕಾಪಟ್ಟೆ ಕಾಸು, more than 10% of portfolio ನಾನು ಅಲೋಕೇಟ್ ಮಾಡಿ.
Hmm.
So that was one mistake. Secondly, ಇನ್ನೊಂದು ಮಿಸ್ಟೇಕ್ ಏನು ಅಂದರೆ, on the way down there was enough situation keep getting worse. ನಾನು I entered 100 ಪ್ಲಸ್ಸಲ್ಲೇ ಎಂಟರ್ ಆಗಿದ್ದೆ ನಾನು. ಮತ್ತು ಇನ್ಕ್ರಿಮೆಂಟಲಿ ನ್ಯೂಸ್ ಫ್ಲೋ ಆಗ್ದಂಗೆ there was enough evidence to suggest that you should trim down, reduce your risk.
Correct.
ನಾನೇನು ಮಾಡಲಿಲ್ಲ. ಲಾಸ್ಟ್ ಡೇ ತನಕ ನಾನು ಏನೋ ಇದು ಟರ್ನ್ ಅರೌಂಡ್ ಆಗ್ಬೋದು ಅಂತ ಅನ್ಕೊಂತಾ ಇದ್ದೆ. ಎಟ್ ಸಮ್ ಪಾಯಿಂಟಲ್ಲಿ they made up an investor name, David Singh Bharuch ಅಂತ. ಅವನು 60 ರೂಪಾಯಿ ಇದ್ದಾಗ share, apparently he will invest $1 billion ಅಂತ ನ್ಯೂಸ್ ಐಟಮ್. ಅವನ ಹೆಸರನ್ನ ಗೂಗಲ್ ಹಾಕಿದ್ರೆ ಅವ್ನು ಬರೋದೇ ಇಲ್ಲ, ಸರ್ಚ್ ರಿಸಲ್ಟ್ ಅಲ್ಲೇ ಬರ್ತಾ ಇಲ್ಲ. ಅಂದ್ರೆ ಆ ಲೆವೆಲ್ ಡೆಸ್ಪ್ರೇಷನ್ ಅಲ್ಲಿ ನ್ಯೂಸ್ ಲೀಕ್ ಆಗ್ತಾ ಇದೆ ಅಂದ್ರೆ it's a good signal for you to think, okay, they are not able to raise capital ಅಂತ.
Correct.
ಸೊ ಆದ್ರೂ I didn't reduce my exposure. So ಅದೊಂದು ಲರ್ನಿಂಗ್ ಪರ್ಸ್ನಲಿ ಅಂತ ನಾನು ಹೇಳ್ಬೋದು. ಅಂದರೆ when there is disconcerting evidence, at some ಪಾಯಿಂಟಲ್ಲಿ we should be able to change our minds.
Correct.
So ಅದೆರಡು ಲರ್ನಿಂಗ್ ಅಂತ ಹೇಳ್ಬೋದು. ಸೈಸಿಂಗ್ ಒಂದು, ಮತ್ತೆ risk management on the way down, that is something I could have done better ಅಂತ ನಂಗೆ ಅನ್ಸುತ್ತೆ.
Hmm.
ಬಟ್ ಆ ಓವರ್ ಆಲ್ ಕಾನ್ಸ್ಟ್ರಕ್ಟ್ ನೋಡಿದ್ರೆ ನಾನು, which is that very big bank getting into trouble, you should always place that bet. ಯಾಕಂದರೆ statistically more often than not it will work out.
Correct.
3 year down the line ನಾವು ನೋಡಿದ್ರೆ ಆ ಥರ ಸಿಚುವೇಶನ್ ಜನರಲಿ ಆದಾಗ will make more than 100%.
Hmm. Correct.
So ಆ ಲಾಜಿಕಲ್ಲಿ it still made sense. ಹಂಗಾಗಿ ನಾನು ಏನು ಅಂಥ ಲೆಸನ್ ಏನು ಜಾಸ್ತಿ ಇದೆ, ಅದು ಕಂಪ್ಲೀಟ್ ಮಿಸ್ಟೇಕ್ ಅಂತ ನಾನು ಹೇಳಲ್ಲ.
Correct.
Just small small things, sizing, risk management ಇದನ್ನೆಲ್ಲ ಚೇಂಜ್ ಮಾಡ್ಬೋದಿತ್ತು.
ಹೌದು.
ನೀನೇನಾದ್ರು ಟ್ರಿಮ್ ಮಾಡಿದ್ಯಾ ಇದಕ್ಕಿಂತ ಮುಂಚೆ? ನಿಂದು ಎಕ್ಸ್ಪೀರಿಯನ್ಸ್ ಯಾವ ಥರ ಆಯ್ತು?
ಟ್ರಿಮ್ ಮಾಡಿದ್ದೆ ಅನ್ನೋಕ್ಕಿಂತ ಆ್ಯಡ್ ಮಾಡಿದ್ವಿ ಅನ್ನೋದೇ ಹೆಚ್ಚು.
<laughs>
It was my first stock, if I ನಂಗೆ ನೆನಪಿದೆ ಕರೆಕ್ಟಾಗಿ.
ಹ್ಮ್
147 ರೂಪಾಯಿಲೇನೋ ಬೈ ಮಾಡಿದ್ದೆ ಇದು.
ಹ್ಮ್
6 ರೂಪಾಯಿಗೋ 7 ರೂಪಾಯಿಗೋ ಲೋವೆಸ್ಟ್ ಹೋಗಿತ್ತು.
ಹ್ಮ್
ಬಟ್ ಅದೇ ದಿನ 80 ರೂಪಾಯಿ ತನಕ ರಿಕವರ್ ಆಗಿತ್ತು.
correct correct
I think you sold that day 25% of your stake because it was closed ಅಲ್ವಾ?
correct correct
I mean, locked
correct correct 75% lock in ಆಗಿತ್ತು.
in for 3 years.
Correct.
ಅದೇ ಅದಾದ್ಮೇಲೆ ಗೊತ್ತಾಯ್ತು, ತೀರ್ಕೊಳ್ತು, ಇನ್ನೇನು ಮಾಡಂಗಿಲ್ಲ ಅಂತ ಬಿಟ್ಟಿದ್ದಾಯ್ತು.
ಹ್ಮ್
ಓಪನ್ ಆದ್ಮೇಲೆ ಸ್ವಲ್ಪ ದಿನಕ್ಕೆ ಎಕ್ಸಿಟು ಆಗಿದ್ದಾಯ್ತು.
ಹ್ಮ್
ಟ್ರಿಮ್ ಮಾಡಿದಂತೂ ಇಲ್ಲ. I was thinking ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡೋಣ, ಆವ್ರೇಜ್ ಮಾಡಿದ್ರೆ ಇಂಪ್ರೂವ್ ಆಗ್ಬೋದೇನೋ, ಸರಿ ಹೋಗುತ್ತೆ ಅಂತ.
ಹ್ಮ್
ಬಟ್ ಅದೇ ಅಂದರೆ SBI Managing director ಇದ್ದರು ಪ್ರಶಾಂತ್ ಕುಮಾರ್, ಅವ್ರನ್ನೆಲ್ಲ ತಂದು it was like completely dilute ಮಾಡಿದ್ರು.
ಕರೆಕ್ಟ್.
ಬಟ್ ನೋ, ಆ ಪಾಯಿಂಟ್ ಆಫ್ ಟೈಮಿಗೆ I was feeling like ಇನ್ನೇನು there is not much value for the investors to hope for ಅನ್ಕೊಂಡು ನಾನು ಎಕ್ಸಿಟ್ ತಗೊಂಡೆ ಅಲ್ಲಿಂದ ಅಷ್ಟೇ.
ಹ್ಮ್ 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 ಹ್ಮ್
ಓಕೆ, ಇದೇ ಇದರಲ್ಲಿ ಫರ್ದರ್ ಕ್ವಶನ್ ಕೇಳಬೇಕು ಅಂದರೆ, ಓಕೆ, ಇವಾಗ ಇದೊಂದು ಮಿಸ್ಟೇಕ್ ಅನ್ಕೋಬೋದು, ಬಟ್ ಅದೇ ಆಸ್ we spoke, ನಾವು ಮಾತಾಡ್ದಂಗೆ ಮಿಸ್ಟೇಕ್ ಇವಾಗ ಅದೆಲ್ಲಾದ್ರೂ ಕರೆಕ್ಟಾದ ಟೈಮಿಗೆ ಫಂಡ್ ರೈಸ್ ಆಗಿದ್ರೆ, ಇಫ್ ಅದು ಕರೆಕ್ಟಾಗಿ ಪಾಸಿಟಿವ್ ಆಗಿ ಟರ್ನ್ಔಟ್ ಆಗಿದ್ರೆ, ಇದು ನಾವು ಫೇಲ್ಯೂರ್ ಅಂತ ಮಾತಾಡ್ತಿರ್ಲಿಲ್ಲ, As A success story ಮಾತಾಡ್ತಿದ್ವಿ ಅನ್ಕೋತೀನಿ.
ಹ್ಮ್ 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 Correct. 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 Correct.
ಯಾಕೆಂದ್ರೆ ನೀನು ಹೇಳ್ದಂಗೆ bank is not a easy thing to go down.
Correct.
ಅಂದ್ರೆ still bank is there, Yes Bank ಇನ್ನೂ ಹೋಗಿಲ್ಲ, SBI ಬಂತು, ಬೇರೆ ಬ್ಯಾಂಕ್ ಅವರೆಲ್ಲ ಸಾವಿರ ಕೋಟಿಗಳೆಲ್ಲ ತಂದು Hockey hockey they bailed out.
Correct. Correct.
So eventually they save the bank, but the dilution happen completely ಅಂತ ಹೇಳ್ಬೋದು.
Correct. Correct.
Investors value
ಗೊತ್ತಾಯ್ತು, ಗೊತ್ತಾಯ್ತು.
wiped out.
ಹ್ಮ್ ಹ್ಮ್ ಹ್ಮ್
So ಇವಾಗ ಈ ತರ ಇರಬೇಕಾದ್ರೆ, ಇವಾಗ ಬ್ಯಾಂಕ್ ಸ್ಟಾಕ್ಸ್ ಅಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕು ಅಂತಿದ್ದಾಗ ಏನ್ ರೆಡ್ ಫ್ಲಾಗ್ಸ್ ಅಂತ ಏನ್ ನೋಡ್ಬೋದು ಒಂದು.
ಹ್ಮ್
ಆಮೇಲೆ ಈಗ ಕರೆಂಟ್ ಸಿಚುವೇಶನ್ ಅಲ್ಲಿ ಏನಾದ್ರು ಆ ತರ ಕ್ರೈಸಿಸ್ ಯಾವ್ದಾದ್ರು ಇದೆಯಾ? ಇಂಡಸ್ಲ್ಯಾಂಡ್ ಕತೆ ಕೇಳ್ತಾ ಇದೀವಿ, ಏನಾಗ್ತಿದೆ ಇಂಡಸ್ಲ್ಯಾಂಡ್ ಬ್ಯಾಂಕ್ ಅಲ್ಲೂ ಕೂಡ, ಏನಿದು?
ಹ್ಮ್ ಹ್ಮ್ ಸೊ ರೆಡ್ ಫ್ಲಾಗ್ಸ್ ಬ್ಯಾಂಕ್ಸಲ್ಲಿ ಸ್ವಲ್ಪ ಗೊತ್ತಾಗೋದು ಕಷ್ಟನೇ, ಹೇಳೋಕ್ಕಾಗಲ್ಲ ನಮಗೆ ಬ್ಯಾಂಕಲ್ಲಿ. ಯಾಕಂದರೆ ಬ್ಯಾಂಕಲ್ಲಿ books are not open.
Correct.
500 ಕೋಟಿ ಲೋನ್ ಕೊಟ್ಟಿದೆ ಅಂತ ಇರುತ್ತೆ ಬ್ಯಾಂಕಲ್ಲಿ. ಅವ್ನು ಅದನ್ನ ಅನಿಲ್ ಅಂಬಾನಿ ಕೊಟ್ಟಿದ್ದಾನೋ, ಮುಖೇಶ್ ಅಂಬಾನಿ ಕೊಟ್ಟಿದ್ದಾನೋ, ಆ ಲೆವೆಲ್ ಆಫ್ ಡಿಸ್ಕ್ಲೋಸರ್ ಎಲ್ಲ ಟೈಮ್ ಸಿಗಲ್ಲ. ನೀವು ಅನಿಲ್ ಅಂಬಾನಿ ಕೊಟ್ಟರೆ ಅದು that has a completely different risk profile versus Mukesh Ambani ಅಲ್ವಾ?
Mukesh Ambani.
ಹಾಗಾಗಿ ಬ್ಯಾಂಕಲ್ಲಿ ಲಯಬಿಲಿಟೀಸ್ ಯಾವ ಥರ, ಅಸೆಟ್ಸ್ ಯಾವ ಥರ ಮ್ಯಾನೇಜ್ ಮಾಡ್ತಾರೆ. ಬ್ಯಾಂಕಲ್ಲಿ ಲೋನನ್ನು ಅಸೆಟ್ ಅಂತ ಹೇಳ್ತಾರೆ, ಡೆಪಾಸಿಟ್ನ ಲಯಬಿಲಿಟಿ ಅಂತ ಹೇಳ್ತಾರೆ. ಸೊ ಅಸೆಟ್ ಬುಕ್ನ ಯಾವ ಥರ ಸ್ಟ್ರಕ್ಚರ್ ಆಗಿದೆ ಅಂತ ನಮ್ಗೆ ಗೊತ್ತೇ ಆಗಲ್ಲ. ಸೊ ಮ್ಯಾನೇಜ್ಮೆಂಟ್ನ ಟ್ರಸ್ಟ್ ಮಾಡೋದು becomes very important in banks. ಹಾಗಾಗಿ ಮ್ಯಾನೇಜ್ಮೆಂಟ್ ಏನು ಹೇಳ್ತಾ ಇದ್ದಾರೆ, whether they are trustworthy people ಅಂತ ತುಂಬ ಇಂಪಾರ್ಟೆಂಟ್ ಆಗುತ್ತೆ, because you don't get that level of idea. ಇಲ್ಲಿ ಇಂಡಸ್ಇಂಡ್ ಬ್ಯಾಂಕ್ ಕೇಸಲ್ಲಿ ಮ್ಯಾನೇಜ್ಮೆಂಟ್ಗೆ ಮನೆ ಕಳಿಸ್ತಾ ಇದೆ RBI, both the CEO and COO ರೀಅಪಾಯಿಂಟ್ಮೆಂಟ್ನ cancel ಮಾಡಿ they are telling them to hire a new CEO, right?
New CEO.
So ಅದೊಂದು it's a massive red flag actually. It's not good ಅಂತ ಅಂದರೆ ಅವನೇನೋ ಸರಿ ಮಾಡಿಲ್ಲ ಅಂತ ಅರ್ಥ. ಬಟ್ ಆ ಥರ ಬೇರೆ ಬ್ಯಾಂಕ್ಸ್ಗೂ ಆಗಿದೆ and they have not had problems. ಆ ಥರ ಏನು ಕಮ್ ಬ್ಯಾಕು ಆಗಿದೆ. So it's not like a new situation.
Even HDFCಗೂ there was some restriction similar to that ಅಂತ ಅನ್ಸುತ್ತೆ, ಅಬೌಟ್ CEO ಏನೋ.
HDFCಗೆ ಏನಿಲ್ಲ. ಆದಿತ್ಯಪುರಿ ರಿಟೈರ್ ಆದಾಗ they had to get a new CEO, ಸ್ವಲ್ಪ ನ್ಯೂಸಲ್ಲಿತ್ತು, but no such restriction.
ಓಕೆ, correct,
Uday ಕೋಟಕ್ನೇ they want him to reduce his holdings, ಆ ಥರ.
correct.
RBI ತುಂಬ ನನ್ನ ಪ್ರಕಾರ regulatory overreach. Some people think it is fair. RBI ಆ ಥರ ಆ್ಯಕ್ಷನ್ ಮಾಡ್ತಾ ಇರುತ್ತೆ. ಇಂಡಸ್ಇಂಡ್ ಕೇಸಲ್ಲಿ 2 ವಾರದ ಮುಂಚೆ ಒಂದು ನೋಟಿಫಿಕೇಶನ್ ಬಂದಿತ್ತು, 1500 ಕೋಟಿ ಲಾಸ್ ತೊಗೊಂಡಿದ್ದೀವಿ ಆನ್ ಆರ್ ಡಿರೈವೇಟಿವ್ಸ್, ಇದು 2% of our book value ಅಂತ.
ಕರೆಕ್ಟ್. ಏನಿದು ಎಕ್ಸಾಕ್ಟ್ಲಿ ಇದು ಡಿರೈವೇಟಿವ್ ಲಾಸ್ ಅಂದ್ರೆ ಹೆಂಗ್ ವರ್ಕ್ ಆಗುತ್ತೆ ಇದು ಏನು? ಹ್ಮ್ ಹ್ಮ್ ಹ್ಮ್
ಸುದ್ದಿ ಏನು ಅಂದರೆ ಇದು ಕರೆಕ್ಟಾಗಿ ಗೊತ್ತಿಲ್ಲ, ಅಂದರೆ ಫುಲ್ ಡೀಟೇಲ್ ಆಗಿ ಬ್ಯಾಂಕ್ ಎಲ್ಲೂ ಡಿಸ್ಕ್ಲೋಸರ್ ಕೊಟ್ಟಿಲ್ಲ. ಬಟ್ ಸುದ್ದಿ ಏನು ಅಂದರೆ ಅವ್ರದ್ದೊಂದು NRI deposit scheme ಇದೆ.
ಓಕೆ,
ಅಲ್ಲಿ if you are an NRI, you can make dollar deposits. ಇವತ್ತು $1 ಮಿಲಿಯನ್ ಡೆಪಾಸಿಟ್ ಇಟ್ಟರೆ ಬ್ಯಾಂಕಲ್ಲಿ, 3 year FDs, 5 year FDs, whatever, 5 years ಆದಮೇಲೆ ಇಂಟ್ರೆಸ್ಟ್ ರೇಟ್ ಪ್ರಿನ್ಸಿಪಲ್ ಅಲ್ಲಿ ಮೆಚೂರ್ ಆಗುತ್ತೆ.
correct.
They will pay you back in dollars. ಆದರೆ ಬ್ಯಾಂಕ್ ಇಂಟರ್ನಲ್ ಮೆಕ್ಯಾನಿಸಮ್ ಏನಿರುತ್ತೆ ಅಂದರೆ, because they are Indian bank, the moment they get the money, they convert it to INR.
ಹ್ಮ್
ಇವಾಗ 5 ವರ್ಷ ಆದಮೇಲೆ ಅದು ವಾಪಸ್ ಕೊಡಬೇಕು ಅಂದರೆ ಅದು ಕರೆನ್ಸಿ ಏನಾದರೂ ಆಗಿರ್ಬೋದಲ್ವಾ? So what they do is they do something called is hedging. Currency ಮಾರ್ಕೆಟ್ಗೆ ಹೋಗಿ ಫಾರ್ವರ್ಡ್ ಕಾಂಟ್ರಾಕ್ಟ್ಗೆ ಎಂಟರ್ ಆಗಿ with commercial banks, with investment banks, ಆ ರಿಸ್ಕ್ನ ಎಲಿಮಿನೇಟ್ ಮಾಡ್ತಾರೆ. 5 ವರ್ಷ ಆದಮೇಲೆ ಇದೇ ರೇಟಿಗೆ ನಾನು ನಿಮಗೆ ಕೊಡ್ತೀನಿ ಅನ್ನೋ ಥರ ಕರೆನ್ಸಿ INR ಏನು USD currency lock in ಮಾಡ್ಕೊತಾರೆ. ಆ ಹೆಜ್ಜಿಂಗಲ್ಲಿ they made some mistakes ಅಂತ ಸುದ್ದಿ. Now that INR has depreciated, ಅದೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆ ಆ ಬುಕ್ಕಲ್ಲಿ ಅಂತ ಸುದ್ದಿ.
ಓಕೆ.
ಅದು ಮತ್ತು derivatives are very very risky.
Hmm hmm
Buffett ಅದನ್ನ famously weapon of mass destruction ಅಂತಲೂ ಹೇಳಿದ್ದಾನೆ ಇದರಲ್ಲಿ, ಇನ್ ಎಕನಾಮಿಕ್ ಸೆನ್ಸ್. ಸೊ ಅಲ್ಲಿ ಪ್ರಾಬ್ಲಮ್ ಅಂತ ಕೇಳಿದ್ದೀನಿ ನಾನು ಓದ್ದಂಗೆ. ಯಾರಿಗೂ ಹೇಳೋಕ್ಕಾಗಲ್ಲ ಎಷ್ಟು ದೊಡ್ಡ ಇದೆ ಎಕ್ಸ್ಪೋಜರ್ ಅಂತ. My market doesn't believe 1,500 ಕೋಟಿ ಅಷ್ಟೇ ಪ್ರಾಬ್ಲಮ್ ಅಂತ ಯಾರು ನಂಬ್ತಾ ಇಲ್ಲ.
correct. ಹ್ಮ್
RBI ಒಂದು ಕ್ಲಾರಿಫಿಕೇಶನ್ ಹಾಕಿತ್ತು, ಏನು ಪ್ರಾಬ್ಲಮ್ ಇಲ್ಲ ಇಂಡಸ್ಇಂಡಲ್ಲಿ, don't have to worry about deposits ಅಂತೆಲ್ಲ.
ಹ್ಮ್
But still, as an investor, people have to be careful ಅಲ್ವಾ? CEOನು ಮನೆ ಕಳಿಸ್ತಾ ಇದ್ದಾರೆ, ಇವನು ಈ 1,500 ಕೋಟಿ ಅಂತಾರೆ, who knows whether it is just.
correct. ಅಲ್ಲಿಗೆ ನಿಲ್ಲತ್ತಾ ಹೇಗೆ ಅಂತ, how deep it is.
Correct. Correct. ಅದಕ್ಕೆ ಸ್ಪೆಕ್ಯುಲೇಷನ್ ಅಲ್ಲಿ ಸ್ಟಾಕ್ 1400 ಇದ್ದು ಇವಾಗ 600ಕ್ಕೆ ಬಂದಿದೆ.
600.
I don't know, still it could go further down, depends on how bank does from here.
Correct.
But historically, betting on banks going bad is a bad trade. Banks improving is like a better trade.
Hmm hmm
But then valuation, ಈ ಥರ ಮಲ್ಟಿಪಲ್ ಫ್ಯಾಕ್ಟರ್ಸ್ ನೋಡಿಕೊಂಡು ಜನ ಡಿಸಿಷನ್ ತೊಗೊಬೇಕಾಗುತ್ತೆ. ಬಟ್ ನಡೀತಾ ಇದೆ, ಇಂಡಸ್ಇಂಡಲ್ಲಿ ಸೀನ್ ಇದೆ.
ಸೀನ್ ಅಂತೂ ಇದೆ, ಬೆಂಕಿ ಅಂತೂ ಬಿದ್ದಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಎಲ್ಲಿವರೆಗೂ ಹರಡತ್ತೆ,
ಕರೆಕ್ಟ್
ಎಲ್ಲಿವರೆಗೂ ಸುಡತ್ತೆ, ಯಾರ್ಯಾರು ಕೈ ಸುಟ್ಕೋತಾರೆ ಗೊತ್ತಿಲ್ಲ ಅನ್ಕೋತೀನಿ.
ಗೊತ್ತಿಲ್ಲ, ಗೊತ್ತಿಲ್ಲ. ಕರೆಕ್ಟ್ ಕರೆಕ್ಟ್
ಇವಾಗ ಎಸ್ ಬ್ಯಾಂಕಲ್ಲಿ ಇನ್ನೂ ಅಂದ್ರೆ ಮುಂಚೆ ಇನ್ವೆಸ್ಟ್ ಮಾಡಿದವರು ಇನ್ನೂ ಹೋಪ್ ಇಟ್ಕೊಂಡಿದ್ದಾರೆ. ಅಂದ್ರೆ ಇವಾಗ ಎಷ್ಟು 25 ತನಕ ಆವರೇಜ್ ಟ್ರೇಡ್ ಆಗ್ತೈತಿ, ಇವಾಗ ವಾಪಸ್ 16 ಏನೋ ಬಂದಿದೆ ಅನ್ಸುತ್ತೆ.
ಕರೆಕ್ಟ್
ಇನ್ನೂ ಅವರು 100 ರೂಪಾಯಿ ಕನ್ಸು 400 ರೂಪಾಯಿ ಕನ್ಸಲ್ಲೇ ಇದ್ದಾರೆ. ಚಾರ್ಟ್ ನೋಡಿದ್ರೆ ನೀವು 400 ರೂಪಾಯಿಂದ ಬಿದ್ದಿದ್ದು, ಸೊ ಮತ್ತೆ 400ಕ್ಕೆ ಹೋಗ್ಬೋದು ಅನ್ನೋ ತರಕ್ಕೆ ಆ ತರ ಇನ್ನೂ ಸೀನ್ ಉಳಿದಿದೆಯಾ ಎಸ್ ಬ್ಯಾಂಕ್ ಅಲ್ಲಿ ಒಂದು?
ಕರೆಕ್ಟ್ ಕರೆಕ್ಟ್
ಆಮೇಲೆ ಇಂಡಸ್ಲ್ಯಾಂಡ್ ಕರೆಕ್ಟ್ ಸಿಚುವೇಶನ್ಗೆ ಏನ್ ಸೀನ್ ಅಂತ ಹೇಳ್ಬೋದಾ?
ಎಸ್ ಬ್ಯಾಂಕು ಇನ್ನು 400 ರೂಪಾಯಿಗೆಲ್ಲ ಹೋಗಲ್ಲ ಇವಾಗ. ಮತ್ತೆ ತುಂಬ ವರ್ಷ 15-20 ವರ್ಷ ನಮ್ಮ ಲೈಫ್ ಟೈಮಲ್ಲಿ ಹೋಗುತ್ತಾ ಇಲ್ಲ ಗೊತ್ತಿಲ್ಲ. ಯಾಕಂದರೆ ತುಂಬ ಶೇರ್ ಇಶ್ಯೂ ಆಗಿಬಿಟ್ಟು ಸಿಕ್ಕಾಪಟ್ಟೆ ಡೈಲ್ಯೂಷನ್ ಆಗಿದೆ.
ಕರೆಕ್ಟ್
ಇವಾಗಲೇ market cap is very high. 400ಕ್ಕೆಲ್ಲ ಹೋದರೆ it have hundreds of billions of market cap. ಅಷ್ಟೆಲ್ಲ ದೊಡ್ಡ ಆಗಕ್ಕೆ ಚಾನ್ಸ್ ಇಲ್ಲ. ಸೊ ನನಗೇನೋ ಆ ಥರ ಎಲ್ಲ ಕನ್ಸಿಟ್ಕೊಂಡು ಬೈ ಮಾಡೋದು ಕಷ್ಟ ಅನ್ಸುತ್ತೆ. 10-12% ಈ ಥರ ಹೋಪ್ಸ್ ಇಟ್ಕೊಂಡು ಮಾಡ್ಬೋದು ಬಿಟ್ಟರೆ, 400ಕ್ಕೆಲ್ಲ ಗ್ರಾಫ್ ನೋಡ್ಬಿಟ್ಟು ಅಲ್ಲಿಂದ ಡ್ರಾಪ್ ಆಗಿದೆ, ಅಲ್ಲಿಗೆ ವಾಪಸ್ ಹೋಗುತ್ತೆ ಅಂತ ಲೈನ್ ಎಲ್ಲ ಹಾಕೊಂಡು ಕೂತ್ರೆ it'll not work out.
ಕರೆಕ್ಟ್ Correct. ಅವಾಗಿಂದ ಈಕ್ವಿಟಿ ಡಿಸ್ಟ್ರಿಬ್ಯೂಷನ್ಗೂ ಇವಾಗಿಗೂ ಎಲ್ಲದಕ್ಕೂ ನೋಡ್ಬೇಕಾಗತ್ತೆ.
Correct
ಜಸ್ಟ್ ಚಾರ್ಟ್ ನೋಡ್ಕೊಂಡು ಇಷ್ಟು ಡೌನ್ ಆಗಿದೆ ಅಂತ.
correct
ಬಟ್ ಬ್ಯಾಂಕ್ ಇದೆ ಹೌದು, ರಿಟರ್ನ್ ಕೊಡ್ಬೋದು. ಅಂದ್ರೆ it is like normal equity returns ಬರ್ಬೋದು.
correct
There is nothing like, I mean, multiplier ಆಗಿ ಬರೋದ್ರಲ್ಲಿ ಡೌಟ್ ಅಂತ ಅನ್ಸುತ್ತೆ.
correct correct correct. ಇವಾಗ ಆ ಬ್ಯಾಂಕ್ ಪ್ರೊಫೈಲು ತುಂಬ ಚೇಂಜ್ ಆಗಿದೆ. ಪ್ರಶಾಂತ್ ಕುಮಾರ್ ಅವ್ನು PSU person, ಮೊದಲಿನ ಥರ ಗ್ರೋತ್ ಇರಲ್ಲ. People are completely different, culture is entirely different.
correct,
So ಇದು ಸಪ್ರೇಟ್ ಬ್ಯಾಂಕಾಗಿ ಹೊಸದಾಗಿ with fresh mind set you can try and evaluate, but 400ಗೆಲ್ಲ ಹೋಗೋ ಸೀನ್ ಇಲ್ಲ.
ಹೌದು. ಜಸ್ಟ್ ಇನ್ನೊಂದು ಕ್ವಶನ್ ಕೇಳಿದೆ ಅಲ್ಲಿ, ಇಂಡಸ್ ಲ್ಯಾಂಡ್ದು ಏನ್ ಕತೆ, ಏನ್ ಮಾಡ್ಬೋದು?
ಹಾಂ, ಇಂಡಸ್ಲ್ಯಾಂಡ್. ಹಾಂ,
ನೀವೇನಾದ್ರೂ ready to take one more Yes Bank like bet on it or ಏನ್ ಮಾಡ್?
ಇಲ್ಲ, ನಾನು ಅಷ್ಟು ಕ್ಲೋಸ್ ಆಗಿ ನೋಡಿಲ್ಲ. Don't have any cash to deploy ದೇವ್ರ ದಯೆಯಿಂದ. So haven't had time to look at it. But in general, as a thumb rule, betting on banks that get into trouble is a good trade.
Hmm hmm
Now, how much you should, whether you should buy now or whether you should wait or whether you should buy after they raise money or whether they need money, ಆ ಥರದ್ದೆಲ್ಲ ಫ್ಯಾಕ್ಟರ್ಸ್ನ ಟ್ರಯಾಂಗ್ಲೇಟ್ ಮಾಡಿ people should take a decision ಅಂತ ನಂಗೆ ಅನ್ಸುತ್ತೆ.
ಕರೆಕ್ಟ್. ಅಂದ್ರೆ ಈ ಬ್ಯಾಂಕ್ ಈಸಿಯಲ್ಲಿ ಗೋ ಡೌನ್ ಆಗೋದು ಕಷ್ಟ,
ಕರೆಕ್ಟ್ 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 ಹೇಳಿದ್ರೆ ಸುಲಭ ಇಲ್ಲ, ತುಂಬ ಅದರಿಂದ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ.
ಸುಲಭ ಇಲ್ಲ. ಹ್ಮ್ ಹ್ಮ್
So RBI is also very vigilant.
ಹೌದು.
So
ಅಂದ್ರೆ ಎಸ್ ಬ್ಯಾಂಕ್ ಇಂದ ಅವ್ರು ಸ್ವಲ್ಪ ಪಾಠ ಕಲ್ತಿದ್ದಾರೆ, RBI ಸ್ವಲ್ಪ ಬೇಗ ಆಕ್ಷನ್ಸ್ ತಗೋಬಹುದು ಅಂತ ಅನ್ಸುತ್ತಾ? ತಗೋತಾ ಇದ್ದಾರಾ?
ನನಗೇನೋ RBI ತುಂಬ ಪ್ರೊಆಕ್ಟಿವ್ ಅನ್ಸುತ್ತೆ. ಈ ಥರ ಇಷ್ಟು ಪ್ರೊಆಕ್ಟಿವ್ ಯಾರು ಇರಲ್ಲ ವರ್ಲ್ಡಲ್ಲಿ, ಅಷ್ಟು ಪ್ರೊಆಕ್ಟಿವ್ ಇರ್ತಾರೆ ಅವರು.
ಹ್ಮ್ ಹ್ಮ್ ಕರೆಕ್ಟ್ Correct.
So I don't think there'll be another problem. ಸ್ವಲ್ಪ ಟೈಮ್ ಕೋವಿಡಲ್ಲಿ RBL is the next Yes Bank ಅಂತ ಬಂದಿತ್ತು.
ಓಕೆ,
RBL ಇನ್ನೂ ಇದೆ, ಏನೂ ಆಗಿಲ್ಲ. IndusInd is the next Yes Bank ಅಂತಲೂ ಬಂದಿತ್ತು. ಇಂಡಸ್ಲ್ಯಾಂಡು 300 ಇತ್ತು, 400 ಹೋಗಿ ಮತ್ತೆ 600 ಬಂದಿದೆ ಇವಾಗ.
ಅದು ನಡೀತಾ ಇದೆ, ಸುಮಾರು ವರ್ಷದಿಂದ ನಡೀತಾ ಇದೆ ಈ ಕತೆ. ಹೌದು ಹೌದು.
So I don't know, I don't think banks don't go down that easily. ಅದು banks with $10 billion of net worth, very hard.
Fifth largest PSU bank actually ಇವಾಗ.
Private bank, yeah, correct.
ಹಾಂ, ಸಾರಿ, ಪ್ರೈವೇಟ್ ಬ್ಯಾಂಕ್.
So ನನಗೇನೋ ಏನಾಗುತ್ತೆ, ಏನೂ ಆಗಲ್ಲ ಅಂತ. ನೀನೇನಾದ್ರು ಪ್ಲೇಸ್ ಮಾಡಿದ್ಯಾ ಬೆಟ್ಟು, ಏನು ಕತೆ ಸೀಕ್ರೆಟ್ ಆಗಿ ಏನು ನಮ್ಗೆ ಹೇಳ್ತಾ ಇಲ್ಲ ಅನ್ನೋ ಥರ?
<laughs> ಇಲ್ಲ, ಇದ್ರ ಜೊತೆ ವಿಡಿಯೋನು I think ಎಪಿಸೋಡ್ನ ಮುಗಿಸೋದು ಅನ್ಸುತ್ತೆ.
Okay okay, thank you Mithun.
Okay, thank you.